ಈಗ ನನಗೇನೋ ಮಾಹಿತಿ ಯೂಟ್ಯೂಬ್ ಚಾನೆಲ್ ಮೇಲೆ ಕಂಪ್ಲೇಂಟ್ ಆಗಿದೆ, ಕೋರ್ಟಿಗೂ ಹೋಗಿದ್ದಾರೆ ಅಂತ ಮಾಹಿತಿ ಇದೆ, ಮಾನನಷ್ಟ ಮೊಕದ್ದಮೆನೂ ಹಾಕಿದ್ದಾರೆ ಅಂತ ಮಾಹಿತಿ ಇದೆ, ಕಂಪ್ಲೇಂಟು ಆಗಿದೆ ಅಂತ ಮಾಹಿತಿ ಇದೆ. ಇನ್ನು ಉಳಿದ ಉಳಿದ ಆ್ಯಕ್ಷನನ್ನು ಪೊಲೀಸ್ ತಗೋಬೇಕು. ತಪ್ಪು ಮಾಡಿದರೆ ತಪ್ಪು ಮಾಡಿದವ್ರ ಮೇಲೆ ಕ್ರಮ ತಗೊಳ್ಳಿ, ಇಲ್ಲದೇ ಇದ್ದರೆ ಸುಳ್ಳು ಅಪಪ್ರಚಾರ ಮಾಡೋರ ಮೇಲೆ ಕ್ರಮ ತಗೊಳ್ಳಿ. ಶ್ರದ್ಧೆಯನ್ನು ಭಂಗ ಮಾಡೋದು, ಒಂದು ಸಾಮಾಜಿಕವಾಗಿರ್ತಕ್ಕಂಥ ನಂಬಿಕೆಯನ್ನು ಭಂಗ ಮಾಡ್ತಕ್ಕಂಥದ್ದು ಒಂದು ಗಂಭೀರವಾದ ಅಪರಾಧ ಆಗುತ್ತೆ. ಆಮೇಲೆ ಕ್ಷಮೆ ಕೇಳ್ಬೋದು, ಏನಿಲ್ಲ ಅಂತ. ಆದರೆ ಅನುಮಾನ ಹುಟ್ಟಾಕೋದು. ಮತ್ತು ನಾನು ಕಳೆದ ನಾಲ್ಕೂವರೆ ದಶಕಗಳಿಂದ ಧರ್ಮಸ್ಥಳಕ್ಕೆ ಭಕ್ತನಾಗಿ ಹೋಗ್ತಾ ಇದ್ದೀನಿ. ನಮಗೆ ಧರ್ಮಸ್ಥಳದ ಬಗ್ಗೆ ಅನುಮಾನ ಪಡುವಂಥ ಯಾವ ಸಂಗತಿಯು ನಮಗೇನು ಗೋಚರ ಆಗಿಲ್ಲ. ಒಬ್ಬ ಭಕ್ತನಾಗಿ ಹೋಗಿ ಅಲ್ಲಿ ತಾರತಮ್ಯ ಇದೆಯಾ? ತಾರತಮ್ಯ ಇಲ್ಲ. ಆ ಥರದ್ದು ಯಾವುದೂ ಆರೋಪ ಮಾಡುವಂಥ ಯಾವ ಸಂಗತಿಯನ್ನು ನಮ್ಮ ಅನುಭವಕ್ಕೆ ಬಂದಿಲ್ಲ.